Hello friends, welcome back to my channel. ನಾವಿವತ್ತಿಲ್ಲಿ ಹೊಸ್ದೇವ್ರು ಅಂತೇಳಿ ಮಾಡ್ತೀವಿ ಕಾರ್ತಿಕ್ ಸೋಮವಾರಗಳಲ್ಲಿ. ಅದು ಯಾಕೆ ಮಾಡ್ತೀರಿ, ಯಾವಾಗ ಮಾಡ್ತೀರಿ ಅಂತ ಕೂಡ ಹೇಳ್ತಾ ಹೋಗ್ತೀನಿ. ಅರೆ ಏನಪ್ಪ ಇದು ಹೊಸ್ದೇವ್ರು ಅಂತ ಇರ್ತಾರೆ, ಯಾವಾಗ ನೋಡಿದ್ರು ಇವರು ಬಿಳಿ ಸೀರೆ ಉಟ್ಕೊಂಡು ಹೋಗ್ತಾರೆ, ವರ್ಷಕ್ಕೊಮ್ಮೆ ಈ ರೀತಿ ಮಾಡ್ತಾರಲ್ಲ, ಇವ್ರು ಯಾಕೆ ಮಾಡ್ತಾರೆ, ನಾವು ಯಾಕೆ ಮಾಡೋದಿಲ್ಲ, ನಿಮ್ಮ ಕಡೆ ಏನಕ್ಕೋಸ್ಕರ ಮಾಡ್ತೀರಾ, ನಿಮ್ಮಲ್ಲೇ ಯಾಕೆ ಈ ರೀತಿ ಮಾಡೋದು ಅಂತ ನಮಗೆ ಸಾಕಷ್ಟು ಜನ ಪ್ರಶ್ನೆಗಳನ್ನ ಈ ರೀತಿಯಾಗಿ ಕೇಳ್ತಾರೆ. ಅದು ಯಾಕೆ ಏನು ಎತ್ತ ಅಂತೇಳಿ ಹಾಗೆ ನನಗೆ ಗೊತ್ತಿರೋಷ್ಟನ್ನ ಇಲ್ಲಿ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ. ಒಂದು ವೇಳೆ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ನೋಡಿ, ಇಲ್ಲಿ ಮೊದಲಿಗೆ ನಾವು ಶನಿವಾರ ಮಾಡುವಂಥದ್ದು. ಶನಿವಾರ ದಿವಸ ನೋಡಿ ಇಲ್ಲಿ ಹತ್ತಿ ಮಣೆ ತೊಗೊಂಡಿರ್ತೀವಿ. ಮೂರು ಹತ್ತಿ ಮಣೆ ತೊಗೊಂಡು ಮೂರು ಹತ್ತಿ ಮಣೆ ಮೇಲೂ ಮೂರು ಮೂರು ದೀಪ ಇಟ್ಟಿರಬೇಕಾಗುತ್ತೆ. ಈ ವರ್ಷ ಹತ್ತಿ ಮಣೆಗೇ ಹಿತ್ತಾಳಿ ಕೋಟ್ ಮಾಡಿಸಿದ್ದಾರೆ. ಅಂದರೆ ಒಂದು ಸಲ ಮಾಡಿದ್ಮೇಲೆ ನೆಕ್ಸ್ಟ್ ಇಯರೂ ಇದನ್ನೇ ಕಂಟಿನ್ಯೂ ಮಾಡಬೇಕಾಗುತ್ತೆ. ಏಕೆಂದರೆ ಮುಂದಿನ ದಿನಗಳಲ್ಲಿ ಹತ್ತಿ ಮಣೆ ಎಲ್ಲ ಸಿಗೋದಿಲ್ಲ ಅಂತೇಳಿ ಈ ರೀತಿಯಾಗಿ ಆಚರಣೆನ ಬದಲಾವಣೆ ಮಾಡಿದ್ದಾರೆ. ಒಂದು ವೇಳೆ ಇಲ್ಲಿ ಏನೇ ಬದಲಾವಣೆ ಆದ್ರೂ ಹಿರಿಯರ ಮುಖಾಂತರವಾಗಿ ಅವರ ಸಲಹೆ ಮೇರೆಗೆ ನಾವು ಬದಲಾವಣೆ ಮಾಡಿರ್ತೀವಿ. ಇವರು ನಮ್ಮ ಕುಟುಂಬದ ಹಿರಿಯರು ಆಗಿರ್ತಾರೆ. ಇವರ ಸಲಹೆ ಮೇರೆಗೆ ನಾವು ಇಲ್ಲಿ ಪೂಜೆನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಯಾರು ಹಿರಿಯರು ಇರ್ತಾರೋ ಅವರ ಸಲಹೆಗಳನ್ನ ತಗೊಂಡು ನಾವು ಮಾಡ್ತೀವಿ. ಇಲ್ಲಿ ಮೂರು ಮೂರು ದೀಪನ ಮೂರು ಮೂರು ಸಲ ನಮಸ್ಕರಿಸ್ಬೇಕಾಗುತ್ತೆ. ಇಲ್ಲಿ ಸಾಂಬ್ರಾಣಿ ಇರುತ್ತೆ, ಅದಕ್ಕೆ ಹೊಗೆಗೆ ಸ್ವಲ್ಪ ಸಾಂಬ್ರಾಣಿ ಹೊಗೆನ ತೋರಿಸ್ಬಿಟ್ಟು ಆ ದೀಪನ ನಂತರ ನಾವು ಅದನ್ನು ತಲೆ ಮೇಲೆ ಇಟ್ಟು ಆ ಕೈಯಲ್ಲಿ ಸ್ವಲ್ಪ ನೀರು ಹಾಕ್ತಾ ಇರ್ತಾರೆ ಮೂರು ಸಲ. ಅದನ್ನು ನಾವು ಪೂಜೆ ಮಾಡಬೇಕಾಗುತ್ತೆ ದೇವ್ರಿಗೆ ನಮಸ್ಕರಿಸಿ. ನಂತರ ಅದು ಭೂಮಿಗೆ ಅದನ್ನು ನೀರು ಚೆಲ್ತೀವಿ. ಒಬ್ಬೊಬ್ಬರು ವೀಳ್ಯದೆಲೆಯಿಂದನೂ ಮಾಡ್ತಾರೆ. ಒಬ್ಬರಾದ ನಂತರ ಇಲ್ಲಿ ಒಬ್ಬರು ಮಾಡಬೇಕಾಗುತ್ತೆ. ಅಂದರೆ ಹಿರಿಯರು ಯಾರು ಇರ್ತಾರೆ ಕಂಟಿನ್ಯೂ ಮಾಡ್ಕೊಂಡು ಹೋಗುತ್ತೆ ಆರ್ಡರಾಗಿ. ಅವ್ರಿಗಿಂತ ಯಾರು ಚಿಕ್ಕೋರು ಮತ್ತು ಅವ್ರಿಗಿಂತ ಯಾರು ಚಿಕ್ಕೋರು ಇದೇ ರೀತಿಯಾಗಿ ಮಾಡಬೇಕಾಗುತ್ತೆ. ಹಾಗೆಯೇ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಆಚರಣೆ ಮಾಡ್ತಾರೆ. ಆದರೆ ಬಿಳಿ ಸೀರೆ ಉಟ್ಟೇ ನಾವು ಇಲ್ಲಿ ಮಾಡ್ತೀವಿ. ಶನಿವಾರ ಮಾಡುವಂಥದ್ದು ನಾವು ಇದು ಆಗಿರುತ್ತೆ. ಕೆಲವೊಂದು ಕಡೆ ಮೂರು ದಿವಸ ಮಾಡ್ತಾರೆ. ಒಂದು ದಿವಸ ಬೆಳ್ಳಿ ಅನ್ನ, ಒಂದು ದಿವಸ ಸಂಚತಿಟ್ಟು, ಮತ್ತು ದೊಡ್ಡ ದೇವರು ಅಂತಲೂ ಇರುತ್ತೆ. ನಮ್ಮಲ್ಲಿ ಶನಿವಾರ ಭಾನುವಾರ ಮಾಡುವಂಥದ್ದು. ಕೆಲವೊಬ್ಬರು ಒಂದೇ ದಿವಸ ಮಾಡುವಂಥದ್ದು ಇರುತ್ತೆ. ಯಾರಾದರೂ ಒಬ್ಬರು ಒಂದು ಸಲ ಆಚರಣೆನ ಬದ್ ಪದ್ಧತಿನ ಬದಲಾವಣೆ ಆಗಿದ್ದರೆ ನಂತರ ಅದನ್ನೇ ಮಾಡ್ಕೊಂಡು ಹೋಗ್ತಾರೆ. ಯಾವುದೇ ರೀತಿಯಾಗಿ ಮತ್ತೆ ಅದನ್ನು ನಾವು ಹೋದ ವರ್ಷ ಇದನ್ನು ಮಿಸ್ ಮಾಡಿದರೆ ನಾವು ಈ ರೀತಿ ಮಾಡಬೇಕು ಆ ಥರ ಏನಿರೋದಿಲ್ಲ. ನಾವು ಒಂದು ಸಲ ಏನಾದರೂ ಆಚರಣೆ ಬದಲಾವಣೆ ಮಾಡ್ತು ಅಂದರೆ ಅವರು ಗುಂಪಲ್ಲಿ ನಾ ನಂತರ ಅದನ್ನೇ ನಾವು ಅದನ್ನು ಆಚರಣೆನ ಮುಂದುವರ್ಸ್ಕೊಂಡು ಹೋಗ್ಬೇಕಾಗುತ್ತೆ. ಇಲ್ಲಿ ಎಷ್ಟೇ ವಯಸ್ಸಾಗಿದ್ರೂ ಕೂಡ ಪ್ರತಿಯೊಬ್ಬರು ಬಂದು ಬಿಳಿ ಸೀರೆ ಉಟ್ಟು ಮಾಡ್ತಾರೆ. ಕೆಲವೊಬ್ಬರು ಕಲರ್ ಸೀರೆ ಕೂಡ ಉಟ್ಟು ಮಾಡ್ತಾರೆ. ಈಗ ಮಾಡ್ತಾ ಇರುವಂಥವ್ರು ನಮ್ಮ ಅತ್ತೆಯವರಾಗಿರ್ತಾರೆ. ನಾಲ್ಕನೇ ಏರಿಯಸ್ಥರು ಇವರು ಕೂಡ. ಇವರು ಇಲ್ಲಿ ಪೂಜೆನ ಮಾಡ್ತಾಯಿದ್ದಾರೆ. ಇಲ್ಲಿ ದೇವ್ ಸೂರ್ಯ ದೇವರಿಗೆ ನಮಸ್ಕಾರ ಮಾಡೋದು ಏನಕ್ಕಪ್ಪ ಅಂತಂದರೆ, ನಮಗೆ ಪ್ರತ್ಯಕ್ಷವಾಗಿ ಕಾಣಿಸುವಂಥ ದೇವರು ಅಂದರೆ ಸೂರ್ಯಚಂದ್ರರು. ಹಾಗಾಗಿ ಸೂರ್ಯನಿಗೆ ನಾವು ನಮಸ್ಕರಿಸಿ ಕುಲದೇವರನ್ನ ನೆನೆಸ್ಕೊಂಡು ನಾವು ಪೂಜೆನ ಸಲ್ಲಿಸ್ತೀವಿ. ಹಾಗೆ ಇಲ್ಲಿ ತಲೆ ಮೇಲೆ ಹೊತ್ತು ನಂತರ ಕೈಗೆ ಮೂರು ಸ ಮೂರು ಬಾರಿ ನಮಗೆ ನೀರು ಹಾಕ್ತಾರೆ. ಭೂಮಿಗೆ ನಾವು ಆ ನೀರನ್ನ ಬಿಡ್ತೀವಿ ಭೂತಾಯಿಗೆ. ಹಾಗೆ ನಮಸ್ಕಾರ ಮಾಡಬೇಕಾದ್ರೆ ಅದು ಭೂತಾಯಿನ ನೆನೆಸ್ಕೊಂಡು ಹಾಗೆ ಮಳೆ ಬೆಳೆ ಎಲ್ಲನೂ ಚೆನ್ನಾಗಾಗಲಿ ಅಂತ ಕೂಡ ಮಾಡುವಂಥದ್ದಿರುತ್ತೆ. ಹಾಗೆ ಈ ಆಚರಣೆ ಕೂಡ ಕಾರ್ತಿಕ ಸೋಮವಾರಗಳಲ್ಲಿ ಮಾಡುವಂಥದ್ದು, ಶನಿವಾರ ಭಾನುವಾರ ಮಾಡುವಂಥದ್ದಾಗಿರುತ್ತೆ. ಕೆಲವೊಬ್ಬರು ಶುಕ್ರವಾರದಿಂದಲೇ ಉಪವಾಸ ಇದ್ದು ಮಾಡ್ತಾರೆ. ಕೆಲವೊಬ್ಬರು ಶನಿವಾರ ಭಾನುವಾರ ಮಾಡುವಂಥವ್ರಿದ್ರೆ ಅವತ್ತಿಂದಲೇ ಉಪವಾಸ ಇರ್ತಾರೆ. ನಮ್ಮಲ್ಲಿ ಶನಿವಾರ ಬಂದು ಪ ಮೊದಲಿಗೆ ನಾವು ಬಂದು ಊಟ ಮಾಡಿ ನಂತರ ನಾವು ಪೂಜೆ ಮಾಡ್ತೀವಿ. ಎಲ್ಲರಲ್ಲೂ ಉಪವಾಸ ಇದ್ದು ಮಾಡ್ತಾರೆ. ನಮ್ಮಲ್ಲಿ ಮೊದಲಿಗೆ ನಾವು ಊಟ ಮಾಡಿಬಿಡ್ತೀವಿ. ಆ ನಂತರ ಸ್ನಾನ ಮಾಡಿ ಆ ನಂತರ ಮಡಿ ಉಟ್ಟು ಆಮೇಲೆ ಪೂಜೆ ಮಾಡ್ತೀವಿ. ನಮ್ಮ ಮಾವವರು ಅಜ್ಜಿ ಕಾಲದಲ್ಲಿ ಅಜ್ಜಿ ಒಂದೇ ಮಾಡ್ತಾಯಿತ್ತಂತೆ, ಯಾರೂ ಜೊತೆಗಿರಲಿಲ್ಲ. ಆಗ ಮಾಡೋ ಟೈಮಲ್ಲಿ ಅಜ್ಜಿ ಬಂದು ಹೊಲದಲ್ಲಿ ಕೆಲಸ ಮಾಡಿ ಬಂದು ಸಾಕಾಗಿ ಅಡುಗೆ ಎಲ್ಲ ಮಾಡಿ ಊಟ ಮಾಡಿಬಿಟ್ಟಿದ್ದಾರೆ. ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡಿ ಮುದ್ದೆ ಮಾಡಿ ತಿಂದ್ಬಿಟ್ಟಿದ್ದಾರೆ. ಆಮೇಲೆ ಅರೆರೆ ಮಾಡಬೇಕಿತ್ತಲ್ಲ ಇವತ್ತು ಅಂತ ಜ್ಞಾಪಿಸ್ಕೊಂಡಿದ್ದಾರೆ. ತಾತ ಏನೋ ಹೇಳಿದ್ದಾರೆ ಮಾಡಬೇಕಿತ್ತು ಅಂತೇಳಿ. ಹೌದಲ್ಲ ಮಾಡಬೇಕು ಅಂದ್ಬಿಟ್ಟು ಮತ್ತೋಗಿ ಸ್ನಾನ ಮಾಡ್ಕೊಂಬಂದು ಅವರು ಪೂಜೆ ಮಾಡಿದ್ದಾರೆ. ಅದೇ ಪದ್ಧತಿನೇ ಇವತ್ತಿಗೂ ನಾವು ಮೊದಲಿಗೆ ಊಟ ಮಾಡಿಬಿಡ್ತೀವಿ. ಎಲ್ಲ ತರಕಾರಿ ಹಾಕಿ ಸಾಂಬಾರು ಮಾಡಿ ಮುದ್ದೆ ಮಾತ್ರ ಮಾಡ್ತೀವಿ, ಅನ್ನ ಮಾಡೋದಿಲ್ಲ, ಅನ್ನ ತಿನ್ನೋದಿಲ್ಲ ಶನಿವಾರ. ಅದನ್ನು ಊಟ ಮಾಡಿದ ನಂತರ ನಾನು ಸ್ನಾನ ಮಾಡಿಕೊಂಡು ಮಡಿ ಉಟ್ಟು ಮತ್ತೆ ಪೂಜೆಗೆ ರೆಡಿ ಮಾಡಿಕೊಂಡು ಮಾಡಿರುವಂಥದ್ದು. ಇದನ್ನು ಹಾಗೇ ಮಾಡ್ತಾಯಿದ್ವಿ. ಹಾಗೆಯೇ ಅಜ್ಜಿ ಕೂಡ ಮತ್ತು ನೆಕ್ಸ್ಟ್ ದಿವಸ ಉಪವಾಸ ಇದ್ದು ಮಾಡಿದೆ. ನಾವು ಅದಕ್ಕೆ ನೆಕ್ಸ್ಟು ಉಪವಾಸ ಇದ್ದೇನೆ ನಾವು ಅದನ್ನು ಅಂದರೆ ಭಾನುವಾರ ಉಪವಾಸ ಇದ್ದು ಮಾಡ್ತೀವಿ. ಕೆಲವೊಬ್ಬರು ಭಾನುವಾರ ಮಾತ್ರನೇ ಮಾಡ್ತಾರೆ. ಭಾನುವಾರದ ಅಂದರೆ ಒಂದೇ ದಿವಸ ಉಪವಾಸ ಇದ್ದು ಅವತ್ತೇ ದೀಪ ಬೆಳಗಿ ತಂಬಿಟ್ಟಿನ ಆರತಿ ಮಾಡಿ ಅವರು ಮಾಡ್ತಾರೆ. ಕೆಲವೊಂದು ಆಚರಣೆಗಳಲ್ಲಿ ಹೇಗೆ ಬದಲಾವಣೆ ಮಾಡ್ಕೊಂಡು ಬಂದಿರ್ತಾರೆ ಅದೇ ಆಚರಣೆನೇ ಮುಂದುವರ್ಸ್ಕೊಳ್ತಾ ಹೋಗ್ತಾರೆ. ಈಗ ನಮ್ಮಲ್ಲಿ ಈ ವರ್ಷದಿಂದ ಅತ್ತಿ ಮನೆಗೇ ನಾವು ಹಿತ್ತಾಳಿದನ್ನು ಕೋಟ್ ಮಾಡಿಸಿ ಅದನ್ನು ಮಾಡಿಸಿದ್ದಾರೆ. ಹಾಗಾಗಿ ಇದನ್ನೇ ನಾವು ಮುಂದುವರಿಸ್ತಾ ಹೋಗಬೇಕಾಗುತ್ತೆ. ಮತ್ತು ಅತ್ತಿ ಮನೆ ಮೇಲೆ ನಾವು ಮಾಡೋಂಗಿರೋದಿಲ್ಲ. ಹಾಗೆ ಯಾವುದಾದ್ರೂ ಒಂದು ಆಚರಣೆಯಲ್ಲಿ ಬದಲಾವಣೆ ಆದರೆ ಅದನ್ನೇ ಮುಂದುವರಿಸ್ಕೊಂಡು ಹೋಗ್ತೀವಿ.
ನಮ್ಮಲ್ಲಿ ಯಾರಾದ್ರೂ ಒಬ್ಬೊಬ್ಬರು ನ ಆಬ್ಸೆಂಟ್ ಆಗಿದ್ದರೆ ಅಥವಾ ಬರಲಿಕ್ಕಾಗಿಲ್ಲ ಅಂದರೆ ಅವ್ರದ್ದು ಪೂಜೆ ಕೂಡ ಇನ್ನೊಬ್ಬರು ದೊಡ್ಡವ್ರು ಯಾರು ಇರ್ತಾರೆ, ಅವ್ರಿಗಿಂತ ದೊಡ್ಡವರು ಅವರೇ ಅದನ್ನು ಮುಟ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನಾವು ಅವ್ರ ಪೂಜೆ ಕೂಡ ನಾವು ಬಿಡೋದಿಲ್ಲ. ಅಂದರೆ ಮುಂದಿನ ವರ್ಷ ಬರ್ಬೋದು, ಅಕಸ್ಮಾತ್ ಯಾರಾದರೂ ಪ್ರೆಗ್ನೆಂಟ್ ಇದ್ದರೆ ಅಥವಾ ಮಗು ಏನಾದರೂ ಆಗಿದ್ದರೆ ಅಥವಾ ಹುಷಾರಿಲ್ಲ ಅಂದರೆ, ತುಂಬ ಹುಷಾರಿಲ್ಲ ಅಂದರೆ ಆ ಥರ ಇದ್ದರೆ ಮಾತ್ರ ಯಾರಾದ್ರೂ ಬರೋದಿಲ್ಲ. ಹಾಗೇನಾದರೂ ಬಂದಿಲ್ಲದ ಕಾರಣದಲ್ಲಿ ಆ ಸಮಯದಲ್ಲಿ ನಾವು ಯಾರಾದರೂ ದೊಡ್ಡವ್ರು ನಮಗಿಂತ, ಇವಾಗ ನಾನು ಬಂದಿಲ್ಲ ಅಂದರೆ ನಮಗಿಂತ ದೊಡ್ಡವ್ರು ಯಾರಾದ್ರೂ ಅದನ್ನು ಆ ಪೂಜೆನ ಮಾಡಿ ನಮ್ಮ ಬದಲು ನಮ್ಮ ನಮಗೂ ಒಳ್ಳೆಯದಾಗಲಿ ಅಂಥೇಳಿ ಅದನ್ನು ನಮಸ್ಕರಿಸಿ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಮತ್ತು ನೆಕ್ಸ್ಟ್ ಇಯರ್ ಬಂದಾಗ ಮತ್ತೆ ಕಂಟಿನ್ಯೂ ಆಗುತ್ತೆ. ಅಕಸ್ಮಾತ್ ನೈಟ್ ಯಾರಾದರೂ ಬಂದಿರಲ್ಲ, ಮತ್ತು ಬೆಳಗ್ಗೆ ಬಂದಿರ್ತಾರೆ, ಬರಲಿಕ್ಕಾಗಿರಲ್ಲ, ಆ ರೀತಿ ಇದ್ದಾಗ ಕೂಡ ನಾವು ನೈಟು ಯಾರಾದ್ರೂ ಅದನ್ನು ಪೂಜೆನ ನಮಸ್ಕರಿಸಿ ನಂತರ ಬೆಳಗ್ಗೆ ಬಂದಾಗ ಅವರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಹೀಗೆ ಇದನ್ನು ಹೇಳ್ತಾ ಹೋದರೆ ಒಂದಿನ ಅಂತೂ ಸಾಕಾಗೋದಿಲ್ಲ, ಅಷ್ಟು ದೊಡ್ಡ ಹಬ್ಬ ಆಚರಣೆ. ಇದಕ್ಕಿಂತ ದೊಡ್ಡ ಹಬ್ಬ ಬಂಡಿದೇವರು ಅಂತಿದೆ, ಅದಂತೂ ಒಂದು ವಾರಗಟ್ಟಲೆ ಮಾಡ್ತಾರೆ. ಅದಂತೂ ಮಾಡಬೇಕಾದ್ರೆ ತುಂಬಾ ನಿಯಮಗಳು ಪಾಲಿಸಬೇಕಾಗುತ್ತೆ. ಇದಕ್ಕಿಂತನೂ ಇದು ಎರಡು ದಿವಸ ಅಷ್ಟೇ, ಒಂದು ದಿವಸ ಅಷ್ಟೇ ಇರುತ್ತೆ. ಅದಂತೂ ವರ್ಷ ಪೂರ್ತಿ ಯಾರೂ ಸತ್ತಿರಬಾರ್ದು, ಮತ್ತು ಆಮೇಲೆ ಬೆಳೆ ಎಲ್ಲ ಚೆನ್ನಾಗಾಗಿರಬೇಕು, ಮಳೆ ಬೆಳೆ ಎಲ್ಲ ಚೆನ್ನಾಗಿ ಬಂದಿರಬೇಕು, ಆ ಥರ ಇದ್ದರೆ ಮಾತ್ರ ಮಾಡಬೇಕಾಗುತ್ತೆ. ಹಾಗೆಯೇ ನಾವು ಇದನ್ನು ಮಾಡೋವಂಥ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಕೆಲವೊಂದು ಕುಟುಂಬಗಳು ಬೇರೆ ಊರಲ್ಲಿ ಅವರು ನೆಲೆಸಿರ್ತಾರೆ, ಅಂದರೆ ಅಲ್ಲೇ ಮನೆ ಕಟ್ಕೊಂಡು ಎಲ್ಲನೂ ಇರ್ತಾರೆ. ಈಗ ಮನುಷ್ಯ ಅಂದಮೇಲೆ ಒಂದೇ ಕಡೆ ಇರೋದಿಲ್ಲ, ಹುಟ್ಟಿದ ಮನುಷ್ಯ ಒಂದೇ ಕಡೆ ಇರೋದಿಲ್ಲ ಅಂತ ಅದೇ ಒಂದು ಗಾದೆನೇ ಇದೆಯಲ್ಲ, ಹಾಗಾಗಿ ಒಂದೇ ಕಡೆ ಇರೋದಿಲ್ಲ. ಹೀಗೆ ಮಾಡೋದ್ರಿಂದ ವರ್ಷಕ್ಕೊಮ್ಮೆ ಆದ್ರೂ ಎಲ್ಲರೂ ಒಂದೇ ಕಡೆ ಸೇರಿ ಆಚರಣೆ ಮಾಡೋದ್ರ ಮೂಲಕ ಸಂಬಂಧಗಳು ಗಟ್ಟಿಯಾಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಇವಾಗಿರೋ ಜನ್ರೇಷನಲ್ಲಿ ಒಬ್ಬರ ಮನೆಗೆ ಒಬ್ಬರಂತೂ ಯಾರೂ ಹೋಗೋದಿಲ್ಲ. ಒಂದು ಯಾವುದೇ ಫಂಕ್ಷನ್ ಆದರೂ ಕೂಡ ಒಂದು ಇನ್ವಿಟೇಷನ್ ಕೊಡೋಕ್ಕಾಗಲಿ ಅಥವಾ ಏನಾದರೂ ಕರೀಲಿಕ್ಕಾಗಲಿ ಯಾರೂ ಹೋಗೋದಿಲ್ಲ. ಫೋನ್ ಇರೋದ್ರಿಂದ ಎಲ್ಲ ಫೋನ್ನಲ್ಲೇ ತಿಳಿಸ್ಬಿಡ್ತಾರೆ. ಹಾಗೆಯೇ ನಾವು ಒಂದು ಯಾವುದಾದ್ರೂ ಫಂಕ್ಷನ್ಗೆ ಹೋದಾಗ ಒಬ್ಬರು ಬಂದಿರ್ತಾರೆ, ಒಬ್ರು ಬಂದಿರಲ್ಲ, ಅವರೇ ಬೇರೆ ಸಮಯಕ್ಕೆ ಬಂದಿರ್ತಾರೆ, ನಾವೇ ಬೇರೆ ಸಮಯಕ್ಕೆ ಹೋಗಿರ್ತೀರಿ. ಹಾಗಾಗಿ ಒಬ್ರನ್ನೊಬ್ರು ನೋಡಿ ಎಷ್ಟೋ ದಿನಗಳಾಗಿರ್ತದೆ, ಎಷ್ಟೋ ವರ್ಷಗಳು ಕೂಡ ಆಗಿರುತ್ತೆ. ಆದರೆ ಈ ರೀತಿಯಾಗಿ ಮಾಡಿದಾಗ ವರ್ಷಕ್ಕೊಮ್ಮೆ ಎಲ್ಲರೂ ಒಟ್ಟಿಗೆ ಎಲ್ಲ ಹೆಣ್ಮಕ್ಳು ಸೇರಿದಾಗ ಹಬ್ಬದ ಆಚರಣೆಯ ಮೂಲಕ ಬಾಂಧವ್ಯ ಬೆಸಗುವಂಥ ಹಬ್ಬ ಅಂತೇಳಿದ್ರೆ ತಪ್ಪಾಗೋದಿಲ್ಲ. ಇದನ್ನು ನಮ್ಮ ಒಕ್ಕಲಿಗರ ಸಮುದಾಯದಲ್ಲಿ ಮಾತ್ರ ಯಾಕೆ ಹೊಸದೇವ್ರು ಅಂತ ಮಾಡ್ತಾರೆ, ಯಾರಿಂದ ಬಂತು, ಹೇಗೆ ಬಂತು, ಇದನ್ನು ಮೊದಲು ಯಾರು ಆಚರಣೆ ಮಾಡಿದ್ದು ಅಂತ ಕೂಡ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ನಿಮ್ಮ ಕಡೆ ಏನಾದ್ರೂ ಈ ರೀತಿಯಾಗಿ ಆಚರಣೆಗಳನ್ನು ನೋಡಿದರೆ ಅಥವಾ ಯಾರಾದರೂ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಒಂದು ವೇಳೆ ನಿಮಗೇನಾದ್ರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಈಗ ಶನಿವಾರದ ಪೂಜೆ ಇಲ್ಲಿಗೆ ಮುಗಿಯುತ್ತೆ. ಹಾಗೆಯೇ ನೆಕ್ಸ್ಟು ಭಾನುವಾರಕ್ಕೆಲ್ಲನೂ ನಾವು ಇಲ್ಲಿ ಬೆಳಗ್ಗೆನೇ ಬೇಗ ಬಂದು ರೆಡಿ ಮಾಡಬೇಕು ಅಂಥೇಳಿ ಭಾನುವಾರಕ್ಕೆ ಈಗ ನೈಟೇ ಕುಂಬಳಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಬೆಳಗ್ಗೆನೇ ಎದ್ದು ಬೇಗ ಮಾಡಬೇಕಾಗುತ್ತೆ. ಹಾಗಾಗಿ ಕುಂಬಳಕಾಯಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಬಂದು ಬೇಯಿಸ್ಬಿಟ್ಟು ಅದನ್ನು ಎಡೆಗೆಲ್ಲ ಹಾಕಿ ಪೂಜೆ ಮಾಡೋ ಅಂಥದ್ದಿರುತ್ತೆ. ಇದೆಲ್ಲ ಭಾನುವಾರದ್ದಿರುತ್ತೆ. ನೆಕ್ಸ್ಟು ವೀಡಿಯೋಗಳಲ್ಲಿ ನಾನು ನಿಮಗೆ ಇದನ್ನು ಹೇಳ್ತಾ ಹೋಗ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಏನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.